Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನನ್ನ ಬ್ಯುಸಿ ಶೆಡ್ಯೂಲಲ್ಲೂ ಏನೆಲ್ಲ ಮಾಡಿದ್ದೀನಿ ಅಂತ ಹೇಳಿ. ಸೊ ಬನ್ನಿ, ಕಂಪ್ಲೀಟಾಗಿ ಈ ವಿಡಿಯೋನ ನೋಡ್ತೀರಂತೆ. ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡಿದೆ, ದೇವ್ರ ಪ್ರಸಾದ ಇಟ್ಟು ಪೂಜೆ ಎಲ್ಲ ಮುಗಿಸ್ದೆ. ಹಾಗೆ ಇದು ಬಳ್ಳಾರಿಯಲ್ಲಿ ತೊಗೊಂಡಿದ್ದು, ವಿಡಿಯೋ ಮಾಡಿದ್ದೀನಿ. ಆದರೂ ಕೂಡ ನಿಮಗೆ ಒಂದ್ಸತಿ ತೋರಿಸೋಣ ಅಂತ ಹೇಳಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ. ನನಗೆ ಎಲ್ಲಿಗಾದ್ರೂ ಹೊರಗಡೆ ಹೋಗಬೇಕು ಅಂದಾಗ ನಾನು ಹೈಟ್ ಟ್ರೈಪಾಡ್ ನಂದು ತುಂಬ ಉದ್ದ ಇದೆ, ಅದನ್ನೆಲ್ಲ ತೊಗೊಂಡೋಗೋಕ್ಕೆ ಸರಿ ಆಗ್ತಾನೆ ಇರಲಿಲ್ಲ. ಹಾಗಾಗಿ ಒಂದು ಸಣ್ಣ ಟ್ರೈಪಾಡ್ ಬ್ಯಾಗಲ್ಲಿ ಕುತ್ಕೋಬೇಕು. ಸೊ ಈ ಬಾಕ್ಸಲ್ಲಿ ಹಾಕ್ಕೊಂಡು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಟ್ರೆ, ಹಾಕಿ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಟ್ರೆ ತುಂಬ ಈಸಿ ಆಗುತ್ತೆ. ಎಲ್ಲೇ ಏನ್ರಿ ರೀ, ಎಲ್ಲೇ ನಾವು ಟ್ರಿಪ್ ಹೋದ್ರೂ ತುಂಬ ಯೂಸ್ಫುಲ್ ಆಗುತ್ತೆ.
ರಾಹುಲ್ ಬಂದ ನೋಡು.
ಸೊ ಇದೇನಿಲ್ಲ ಫ್ರೆಂಡ್ಸ್, ಇದು ಓಪನ್ ಮಾಡೋದು. ಇಲ್ಲೊಂದು ಚಿಕ್ಕ ಲೈಟ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಫೋನನ್ನು ಹಾಕೊಳ್ಳೋದು ನೋಡಿ. ಇದನ್ನು ಹೀಗೆ ಎತ್ಬಿಡಬೇಕು. ಈ ಥರ ಎತ್ಬಿಟ್ಟು ನೋಡಿ, ಈ ಥರ ಎತ್ಬಿಟ್ಟು ಫೋನ್ ಹಾಕೊಳ್ಳೋದು.
ರಾಹುಲ್, ಇದು ತೆಗೆ ತೋರಿಸ್ಬಾರ.
ನೋಡಿ, ಈ ಥರ ಫೋನ್ ಹಾಕೊಂಡ್ಬಿಟ್ರೆ ನೀವು ಶಾರ್ಟ್ಸ್ ಮಾಡಬೇಕು ಅಂತಂದರೆ ಈ ಥರನೂ ಹಾಕೋಬೋದು. ನೋಡಿ, ಈ ಥರನೂ ಮಾಡ್ಕೋಬೋದು, ರೊಟೇಟ್ ಮಾಡ್ಕೋಬೋದು. ನೀವು ಯೂಟ್ಯೂಬ್ಗೆ ವೀಡಿಯೋಸ್ ಮಾಡ್ತಿದ್ದೀರಾ ಅಂತಂದರೆ ಈ ಥರನೂ ಮಾಡ್ಕೋಬೋದು. ತುಂಬ ಈಸಿಯಾಗಿದೆ. ಹಾಗೆ ಇದನ್ನು ನೀವು ಎಷ್ಟು ಹೈಟ್ ಬೇಕಾದರೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಹೈಟ್ ಬೇಕಾದರೂ ಮಾಡ್ಕೋಬೋದು. ಎಲ್ಲಿಗಾದ್ರೂ ಟ್ರಿಪ್ ಎಲ್ಲ ಹೋದಾಗ, ಸೊ ಎಲ್ಲಿ ನೀವು ಹೋದಾಗಲೂ ನಿಮ್ಗೆ ಏನಾದರೂ ರೀಲ್ಸ್ ಮಾಡಬೇಕು, ವೀಡಿಯೋಸ್ ಮಾಡಬೇಕು ಅಂತಂದ್ರೂ ಈ ಥರ ಇಡ್ಬೋದು. ಏನಪ್ಪ ಅಂತಂದರೆ ಇದನ್ನು ಬ್ಯಾಗಲ್ಲಿ ನೀವು ನೀಟಾಗಿ ಇಟ್ಕೊಂಡು ಹೋಗ್ಬೋದು, ಈ ಥರ ಫೋಲ್ಡ್ ಮಾಡಿಕೊಂಡು. ಹಾಗೆ ಇದು ಓಪನ್ ಮಾಡಬೇಕು, ತೋರಿಸ್ತೀನಿ. ಇದು ಓಪನ್ ಮಾಡಿಬಿಟ್ಟು ನನಗೆ ಮೇನಾಗಿ ಅಡುಗೆ ಮನೆಯಲ್ಲಿ ಒಂದು ಸ್ಮಾಲ್ ಟ್ರೈಪಾಡ್ ಬೇಕಿತ್ತು. ಇದು ನನಗೆ ತುಂಬ ಯೂಸ್ಫುಲ್ ಆದ ಟ್ರೈಪಾಡ್, ತುಂಬ ಖುಷಿಯಿಂದ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ.
ಇಷ್ಟೇ ಇದು.
ನೋಡಿ ಫ್ರೆಂಡ್ಸ್, ಇದು ಇಷ್ಟೇ ಓಪನ್ ಮಾಡಬೇಕು.
ಕೆಳಗನ್ಬೇಕು.
ಹಾಂ, ಹೈಟ್ ಬೇಡ ಕಣೋ, ಹಾಗೆ ಇರಲಿ, ಕಟ್ಟೆ ಮೇಲೆ ತೋರಿಸ್ತೀನಿ.
ಇರೋದು.
ನೋಡಿ, ಈ ಥರ.
ಇಷ್ಟೇ.
ಹಾಂ ಸರಿ, ಓಪನ್ ಮಾಡು, ಓಪನ್. ಅದೇ ಓಪನ್ ಆಗುತ್ತಾ?
ಇಷ್ಟೇ. ಇದು ಲಾಕ್ ಮಾಡಬೇಕು.
ಫ್ರೆಂಡ್ಸ್, ಅಡುಗೆ ಮನೆ ಕಟ್ಟೆಯಲ್ಲಿ ನಾನು ಈ ಥರ ಇಟ್ಟಿದ್ದೀನಿ. ಹಾಗೆ ಇವಾಗ ಫೋನ್ನ ನಾನು ಆನ್ ಮಾಡಿದ್ದೀನಿ. ಹಾಗೆ ಏನಪ್ಪ ಅಂತಂದರೆ ಇದು ನನಗೆ ತುಂಬ ಹೈಟಾಗಿರ್ತಿತ್ತು. ಇದು ಸಣ್ಣದು ಮಾಡ್ಕೊಳ್ಳೋದು ತುಂಬ ಸಣ್ಣದಾಗಲ್ಲ, ಇದು ಸಣ್ಣದು ಮಾಡ್ಕೊಳ್ಳೋದು ಹೈಟ್ ಮಾಡ್ಕೊಳ್ಳೋದು ತುಂಬ ಹೆವಿ ಕಷ್ಟ ಅನ್ನಿಸ್ತಿತ್ತು ನನಗೆ. ಇವಾಗ ಇದು ಸ್ಮಾಲ್ ಟ್ರೈಪಾಡ್ ತೊಗೊಂಡಿದ್ದೀನಲ್ಲ, ನಾನು ಅರ್ಜೆಂಟಲ್ಲಿದ್ದಾಗ ಈ ಥರ ಕಟ್ಟೆ ಮೇಲೆ ಇಟ್ಬಿಟ್ಟು ಈ ಥರ ಫೋನನ್ನು ಹಾಕಿ ನೋಡಿ ಕ್ಲಿಕ್ ಮಾಡಿದ್ದೀನಿ, ವಿಡಿಯೋ ಆಗ್ತಾಯಿದೆ. ಸೊ ನೀವು ಯಾವ ಥರ ಆದರೂ ಬಗ್ಸ್ಕೋಬೋದು. ಸೊ ಈ ಥರ ಅಡುಗೆ ಮಾಡುವಾಗ ತುಂಬ ಈಸಿ ಆಗಿಬಿಡುತ್ತೆ. ಸೊ ಹಾಗಾಗಿ ಆ ಒಂದು ಇಂಟೆನ್ಷನಿಗೆ ನನಗೆ ರೀಲ್ಸು ಶಾರ್ಟ್ಸ್ ಮಾಡೋದಕ್ಕಿಂತ ನನಗೆ ಮೇಯ್ನಾಗಿ ಬೇಕಾಗಿರೋದು ಕುಕ್ ಮಾಡುವಾಗ ವಿಡಿಯೋ ಮಾಡ್ಕೊಳ್ಳೋದು. ಸೊ ಇದು ಇಷ್ಟು ಯೂಸ್ಫುಲ್ ಆಗುತ್ತೆ ಪ್ರತಿಯೊಬ್ಬರಿಗೂ, ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಸೊ ಯಾರಾದರೂ ತೊಗೋಬೇಕಾದ್ರೂ ಈ ಥರ ಸೆಲ್ಫಿ ವಿತ್ ಸ್ಟ್ಯಾಂಡ್ ತೊಗೊಳ್ಳಿ. ನನಗಂತೂ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ನಿನ್ನೆ ನೈಟ್ ಬಂದ್ರೂ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಮ್ಮ ಡ್ಯೂಟಿಗೆ ನಾವು ಜಾಯ್ನ್ ಆಗಿದ್ದೀವಿ ನೋಡಿ ಫ್ರೆಂಡ್ಸ್. ಕೆಲಸ ಅಂತೂ ಮುಖ್ಯ. ನಿದ್ದೆ ರಾತ್ರಿ ಬಂದಿದ್ದು ಉಂಟು, ರಾತ್ರಿ ಎಲ್ಲ ಮಲಗಿ ಮತ್ತೆ ಬೆಳಗ್ಗೆ ಆ್ಯಕ್ಚುಲಿ ಸ್ವಲ್ಪ ಬೇಗನೆ ಎದ್ಬಿಟ್ಟು ಮತ್ತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿರೋದು. ಸೊ ಇವತ್ತು ಸಂಜೆ ಬೇಗ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಸುಮ್ಮನೆ ನನ್ನ ಜೊತೆಗೆ ಇವರು ಟಯರ್ಡ್ ಆಗಿಬಿಡ್ತಾರೆ, ಅವರು ಗಾಡಿ ಎಲ್ಲ ಓಡಿಸೋದು, ಸೊ ತುಂಬ ಹೆವಿ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಸಂಜೆ ಬೇಗ ಹೋಗೋಣ ಅಂತ ಅಂದ್ಕೊಂಡಿವಿ. ಅಂದರೆ ಡೈಲಿ ನಾವು ಲೇಟ್ ಆಗಿಬಿಡುತ್ತಲ್ಲ, ಸೊ ಇವತ್ತು ಬೇಗ ಹೋಗಿ ಬೇಗ ಅಡುಗೆ ಮಾಡ್ಕೋಬೇಕು. ಇನ್ನು ಅಡುಗೆ ಮಾಡ್ಕೊಂಡ್ಬಿಟ್ಟು ಊಟ ಮಾಡಿ ಬೇಗ ಬೇಗ ಸ್ವಲ್ಪ ರೆಸ್ಟ್ ಸಿಗುತ್ತೆ. ಸೊ ಇಲ್ಲಾಂದರೆ ಸಖತ್ ಟಯರ್ಡ್ ಆಗಿಬಿಡುತ್ತೆ ಫ್ರೆಂಡ್ಸ್. ನಂದೇನು ಯೋಚನೆ ಇಲ್ಲ, ಬಟ್ ನಮ್ಮ ಮನೆಯವ್ರದ್ದು ಯೋಚನೆ ನನಗೆ. ನಾನು ಸುಮ್ಮನೆ ಅವರಿಗೆ ಕಾಟ ಮಾಡಿದ್ರೆ ಮತ್ತು ಅವ್ರಿಗೆ ರೆಸ್ಟ್ ಸಿಗಲ್ಲ. ಸೊ ರೆಸ್ಟ್ ಇರಲಿ ಅಂತ ಹೇಳಿ ಆದಷ್ಟು ಬೇಗ ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ. ಮಳೆ ಬೇರೆ ಜಿಟಿ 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 ನೋಡಿ ಎಷ್ಟು ಮಳೆ ಬರ್ತಾ ಇದೆ. ನಾವು ಅಂದ್ಕೊಂಡಿದ್ದಾಗ ಬೇಗನೂ ಹೋಗೋಕೆ ಆಗಲ್ಲ ಕೆಲವೊಂದು ಟೈಮು, ಅದೊಂದು ಪ್ರಾಬ್ಲಮ್ಮು. ಸೊ ನೋಡೋಣ, ಹೆಚ್ಚು ಕಮ್ಮಿ ಬೇಗ ಹೋಗಿ ಮತ್ತೆ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಇವಾಗ ಇಲ್ಲಿ ನನಗೆ ಫೇವ್ರೆಟ್ ಬೋಟಿ ತರಕ್ಕೆ ಹೋಗಿದ್ದಾರೆ. ತಂದಮೇಲೆ ಇವತ್ತು ಅದೇ ಬೋಟಿ ತಿನ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವರು ಅನ್ನ ಸಾರು ಊಟ ಮಾಡಿದ್ರು ಫ್ರೆಂಡ್ಸ್. ನನಗೋಸ್ಕರ ಊಟದ ಬಾಕ್ಸು ಮರ್ತು ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಅವರು ಅನ್ನ ಸಾಂಬಾರು ಊಟ ಮಾಡಿದ್ರು, ನಂಗೆ ಬೇಡ ಅಂತ ಹೇಳಿದೆ, ಕೇಳ್ತಾ ಇಲ್ಲ. ನೋಡಿ ಏನೋ ತಂದಿದ್ದಾರೆ ಬೇಕ್ರಿಯಿಂದ. ಏನಿದು?
ಎಗ್ ಪಪ್ಪು, ಖಾರ ಬನ್ನು.
ಅಯ್ಯೋ, ಎಗ್ ಪಫ್ ಬೇಡ ರೀ,
ಬಹಳ ಚೆನ್ನಾಗಿರುತ್ತೆ, ತಿಂದು ನೋಡು.
ನೋಡಿ ಫ್ರೆಂಡ್ಸ್, ಊಟದ ಬಾಕ್ಸ್ ಮರ್ತು ಬಂದಿದ್ದೀನಿ ಅಂತ ಪಾಪ ಬೈದಿಲ್ಲ, ಹೋಗಿ ಅನ್ನ ಸಾಂಬಾರು ಊಟ ಮಾಡ್ಕೊಂಬಂದರು. ಇದೇನಿದು? ಎಗ್ ಪಫ್ ಬಿಸಿ ಬಿಸಿ ಐತಲ್ಲ, ವಾವ್, ಇದು ಬಿಸಿ ಬಿಸಿ ಐತೆ.
ಜಲ್ದಿ ಕಾ.
ಇದಂತೂ ನಂಗೆ ಅಷ್ಟೇನು ತಿನ್ನಲ್ಲ ನನ್ನ ಗುಡ್ಡೆ ಬಿಸ್ಕೆಟು, ಬಟ್ ತಂದಿದ್ದಾರೆ. ಇದೆರಡು ಬಿಸಿ ಇದೆ ಫ್ರೆಂಡ್ಸ್. ಯಾವ್ದು ತಿನ್ಲಿ ಫಸ್ಟು? ನಂಗೆ ಇದು ಇಷ್ಟ, ಬ್ರೆಡ್ಡು. ಇದು ಬಿಸಿ ಇದೆ. ಎಗ್ ಪಫ್ ತಣ್ಣಗಾದ್ರೆ ತಿನ್ನಂಗಾಗಲ್ಲ. ನೀವು ತಿಂತೀರಾ ರೀ? ನೀವರ್ಧ ತಿನ್ರಿ ಎಗ್ ಪಫು.
ತಿನ್ನಲ್ಲ.
ನನಗೆ ಭಯ ಅಲ್ವಾ ನೀವು ಊಟದ ಬಾಕ್ಸ್ ಬಿಟ್ಟು ಬಂದಿದ್ದಕ್ಕೆ?
ತಿನ್ನಲ್ಲ.
ಇಲ್ಲಪ್ಪ.
ರೀ, ಕೋಲ್ಡ್ ನೀರು ತಗೊಂಡಿದ್ದೀರಲ್ಲ ಇಂಥ ಕ್ಲೈಮೇಟಲ್ಲಿ, ಯಪ್ಪ ದೇವ್ರೆ. ನೋಡಿ ಕೋಲ್ಡ್. ಫ್ರೆಂಡ್ಸ್, ಕೆಲಸದಿಂದ ಬಂದು ಫ್ರೆಶ್ ಆಗಿ ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿದು ಸ್ವಲ್ಪ ಹೊತ್ತು ಫೋನ್ ನೋಡಿ ಕುತ್ಕೊಂಡು ಫೋನ್ ನೋಡಿದೆ. ಸೊ ಸ್ವಲ್ಪ ಹೊತ್ತು ಫೋನ್ ನೋಡಿ ಆಮೇಲೆ ಎದ್ದು ಬಂದು ಚಿಕನ್ ತಗೊಂಬಂದರು ನಮ್ಮ ಮನೆಯವರು. ಸೊ ಚಿಕನ್ ಇವಾಗ ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಚಿಕನ್ ಸಾರು, ರೊಟ್ಟಿ ಇದೆ, ಬೆಳಗ್ಗೆ ಹಾಕಿರೋ ರೊಟ್ಟಿ ಇದೆ. ಸೊ ರೊಟ್ಟಿ, ಚಿಕನ್ ಸಾರು, ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಉಪ್ಪು, ಖಾರ, ಧನಿಯಾ ಪೌಡರು, ಅರಿಶಿನ ಪೌಡರು, ಹಾಗೆ ಇವಾಗ ಟೊಮೊಟೊ ಪೇಸ್ಟ್ ನೋಡಿ, ಟೊಮೊಟೊ ಪೇಸ್ಟ್ ಮಾಡಿ ಹಾಕಿದ್ದೀನಿ. ಸೊ ಈ ಥರ ಟೊಮೊಟೊ ಪೇಸ್ಟು ಉಪ್ಪು ಖಾರದಲ್ಲಿ ಒಂದು ಕಾಲು ಗಂಟೆ ಬಿಡಬೇಕು ಫ್ರೆಂಡ್ಸ್. ಆಮೇಲೆ ರುಬ್ಬಿ ಮಸಾಲೆ ರುಬ್ಬಿ ಹಾಕಬೇಕು, ಸಖತ್ತಾಗಿರುತ್ತೆ. ಸೊ ಇವಾಗ ಬೇಗ ಬೇಗ ಮಸಾಲೆ ತೊಗೊಂಡು ತೆಗಿತೀನಿ. ಸೊ ಮಾಮೂಲಿ ಮಸಾಲೆ ಗೊತ್ತಲ್ವ ನಿಮಗೆ, ಬನ್ನಿ ಬೇಗ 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 ಮಾಡ್ಕೊಳ್ತೀನಿ. ಉಪ್ಪು ಖಾರ ಎಲ್ಲ ಹಾಕಿ ಚಿಕನ್ನ ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಅದರಲ್ಲೇ ಬಿಟ್ಟಿದ್ದೀನಿ. ಇವಾಗ ಮಸಾಲೆಯನ್ನು ತೆಕ್ಕೋಬೇಕು. ಸೊ ಮಸಾಲೆ ಅಂತ ಅಂದರೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ನೈಸಾಗಿ ನಾನು ರುಬ್ಕೋಬೇಕು. ಹಾಗೆ ನಾನು ಕೆಲಸದಿಂದ ಬಂದಿರೋದು 7:45, 8 ಗಂಟೆಗೆ ಬಂದಿದ್ದೆ. ಚಿಕನ್ ಎಲ್ಲ ತಂದು ಕೊಡೋ ಅಷ್ಟೊತ್ತಿಗೆ 8:30 ಆಯಿತು. ಆವಾಗ ಇನ್ನೂ ಸಿಗುತ್ತೋ ಇಲ್ವೋ ಏನೋ ಅಂದ್ಕೊಂಡು ಏನೂ ನಾನು ರೆಡಿ ಮಾಡ್ಕೊಂಡಿರಲಿಲ್ಲ. ತಂದ ಮೇಲೇ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇರೋದು, ಯಾಕಂದರೆ ಕೆಲವೊಂದು ಟೈಮು ಸಿಗೋದೇ ಇಲ್ಲ. ಸೊ ಹಾಗಾಗಿ ನಾನು ಯಾವುದೂ ರೆಡಿ ಮಾಡ್ಕೊಳ್ಳಲ್ಲ. ಇವಾಗ ಮಸಾಲೆ ಎಲ್ಲ ನೈಸಾಗಿ ನುಣ್ಣಗೆ ರುಬ್ಕೊಂಬಿಟ್ಟು ಮಸಾಲೆ ಹಾಕ್ತಾಯಿದ್ದೀನಿ. ನಾನು ತುಂಬ ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ಗಟ್ಟಿ ಮಾಡ್ಕೋತೀನಿ, ಇಲ್ಲ ತೆಳುವಾಗಿ ಮಾಡ್ಕೋತೀನಿ. ಸೊ ಇಲ್ಲಿ ನಾನು ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ ನೋಡಿ, ಒಂದು ಮೀಡಿಯಮ್ ಹದದಲ್ಲಿ ಮಾಡ್ಕೋತಾ ಇದ್ದೀನಿ. ಮುದ್ದೆನೂ ಮಾಡಬಹುದಿತ್ತು, ಬಟ್ ರೊಟ್ಟಿ ಇತ್ತು, ಬೆಳಗ್ಗೆ ಹಾಕ್ಕೊಂಡೋಗಿ ಹಾಕಿದ್ನಲ್ಲ ಅದು ರೊಟ್ಟಿ ಇತ್ತು, ಹಾಗಾಗಿ ರೊಟ್ಟಿಗೆ ಬಿಟ್ಟಿದ್ದೀನಿ. ಸೊ ನಾವು ಎಷ್ಟೇ ಲೇಟಾಗಿ ಬಂದ್ರೂ ನಾವು ಅಡುಗೆ ಮಾತ್ರ ಮುಂಚೆ ಥರನೇ ಮಾಡೋದು. ಸೊ ಬಿಸಿ ಬಿಸಿ ಚಿಕನ್ ಸಾರು ರೆಡಿಯಾಗಿದೆ. ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ಕಲರ್ ಬಂದಿದೆ. ಇವಾಗ ಊಟ ಮಾಡೋದಷ್ಟೇ ಬಾಕಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಡುಗೆ ಆಯಿತು, ರೊಟ್ಟಿ ಹಾಕಿದ್ದೀನಿ, ರೈಸ್ ಮಾಡಿದ್ದೀನಿ. ಸೊ ಚಿಕನ್ ಸಾರು ರೊಟ್ಟಿ ಸೂಪರಾಗಿರುತ್ತೆ. ಸೊ ಕೆಲ್ಸಕ್ಕೆ ಹೋಗಿ ಬಂದು ರುಚಿ ರುಚಿಯಾಗಿ ಅಡುಗೆ ಮಾಡಿ ಊಟ ಮಾಡೋದೇ ಸೂಪರ್ ಅಲ್ವಾ? ನೋಡಿ ಫ್ರೆಂಡ್ಸ್, ನಾವು ಕೆಲ್ಸಕ್ಕೆ ಹೋಗಿ ಬಂದಿದ್ದೀವಿ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಇದ್ದಿದ್ದೆ ಏನಾದರೂ ತಿನ್ಕೊಳ್ಳೋಣ ಅಂತ. ಸೊ ತುಂಬ ಸುಸ್ತಾದಾಗ ಹಂಗೆ ಮಾಡಬೇಕು. ಸೊ ನಾವು ದುಡಿಯೋದೇ ಹೊಟ್ಟೆಗಾಗಿ, ರುಚಿ ರುಚಿ ಊಟಕ್ಕಾಗಿ ಅಲ್ವೇನ್ರಿ? ಸೊ ರುಚಿ ರುಚಿಯಾಗಿ ಊಟ ಮಾಡಿಕೊಂಡು ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರೆ ಅದು ಮಜಾನೇ ಬೇರೆ.
ಸೊ ಎಷ್ಟೇ ನಮಗೆ ಕೆಲಸ ಆಗಿ ಲೇಟಾಗಿ ಬಂದ್ರೂ ನಾವು ಅಡುಗೆಗೆ ಮಾತ್ರ ಬೇಜಾರು ಮಾಡ್ಕೊಳ್ದೆ ರುಚಿ ರುಚಿಯಾಗಿ ಅಡುಗೆ ಮಾಡ್ತೀವಿ. ಸೊ ಇದೇ ಲೈಫ್ ಸ್ಟೈಲು. ಎಷ್ಟೇ ಏನೇ ಕೆಲಸ ಇದ್ದರೂ ಹೊಟ್ಟೆಗೆ ಮಾತ್ರ ರುಚಿ ರುಚಿಯಾಗಿ ಊಟ ಮಾಡಬೇಕು ಅನ್ನೋದು ನಮ್ಮನೆಯ ಪದ್ಧತಿ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ನನ್ನ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ಇವಾಗ ಊಟ ಮಾಡಿ ಬೇಗ ಬೇಗ ಖಾಲಿ ಮಾಡೋಣ ತಟ್ಟೆನ. So bye bye friends, take care.